ನಾವು ದೇವರಲ್ಲಿ ಯಾವಾಗಾದ್ರೂ ಸಂತೋಷ ಪಡ್ತೀವೋ, ದೇವರು ನಮಗೆ ಅದ್ಭುತವಾದಂಥ ಆಶೀರ್ವಾದ ಮಾಡುವಂಥ ದೇವರಾಗಿದ್ದಾನೆ. ಅದೇ ನಾವು ಕೀರ್ತನೆಯಲ್ಲಿ ನೋಡ್ತೀವಿ. ಕೀರ್ತನೆಯಲ್ಲಿ ನೋಡ್ರಿ, ಈ ಸಂತೋಷ ನಮ್ಮ ಜೀವಿತದಲ್ಲಿ ಯಾವಾಗ ಬರ್ತದೋ, ಈ ಆನಂದ ಯಾವಾಗಾದ್ರೂ ನಮ್ಮ ಜೀವಿತದಲ್ಲಿ ಬರ್ತದೋ ನೋಡ್ರಿ, ಆ ಸಂತೋಷ ಆನಂದ ನಮ್ಮ ಜೀವಿತದಲ್ಲಿ ಏನು ತೆಗೆದುಕೊಂಡು ಬರ್ತದಪ್ಪ ಅಂದರೆ, ಕೀರ್ತನೆ 37ನೇ ಅಧ್ಯಾಯದಲ್ಲಿ 4ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಆರಾಧನೆ ಆತನಲ್ಲಿ ಯಾವಾಗಾದ್ರೂ ನಾವು ಸಂತೋಷ ಪಡ್ತೀವೋ, ಆತನ ಸಂತೋಷ ನಮ್ಮೊಳಗಡೆ ಬರ್ತದೋ, ಆ ಒಂದು ಸಂತೋಷದಿಂದ ಏನಾಗ್ತದಪ್ಪ ಅಂತಂದ್ರೆ, ಓದಮ್ಮ 4ನೇ ವಚನ.
ಆಗ ಯೆಹೋವನಲ್ಲಿ ಸಂತೋಷಿಸುವಿ,
ಆಗ ಯೆಹೋವನಲ್ಲಿ ಸಂತೋಷಿಸುವಿ ಮತ್ತು ಆತನು ನಿನ್ನ ಇಷ್ಟಾರ್ಥಗಳನ್ನು ಹಲ್ಲೆಲೂಯಾ.
ಆತನು ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವವನು.
ಯಾವಾಗಾದ್ರೂ ಆತನಲ್ಲಿ ನಾವು ಸಂತೋಷ ಪಡ್ತೀವೋ, ಆತನಲ್ಲಿರುತ್ತ ಸಂತೋಷ ನಮ್ಮಲ್ಲಿ ಬರ್ತದೋ, ಬಂದಂಥ ಸಮಯದಲ್ಲಿ ಅದು ಆ ಸಂತೋಷ ನಾವು ಯಾವಾಗಾದ್ರೂ ಆತನಲ್ಲಿ ಸಂತೋಷ ಪಡ್ತಾ ಇರ್ತೀವೋ, ಏನಾಗ್ತದಪ್ಪ ಅಂತಂದ್ರೆ ನಾವು ನೋಡ್ತಾ ಇದ್ದೀವಿ, ಆತನು ನಮ್ಮ ಇಷ್ಟಾರ್ಥಗಳನ್ನು ಏನ್ ಮಾಡ್ತಾನಂತ್ರಿ? ಹಲ್ಲೆಲೂಯ. ಆತನು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಮ್ಮ ಹೃದಯದಲ್ಲಿರ್ತಕ್ಕಂಥ ಆಸೆಗಳನ್ನು ಆಕಾಂಕ್ಷೆಗಳನ್ನು ಆತನೇನಪ್ಪ ಅಂತಂದ್ರೆ ನೆರವೇರಿಸ್ತಾನಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಪ್ರಿಯ ಸಹೋದರನೇ ಸಹೋದರಿ, ನೀನು ಯಾವಾಗಾದ್ರೂ ದೇವರಲ್ಲಿ ಆನಂದ ಪಡ್ತೀವೋ, ದೇವರಲ್ಲಿ ಸಂತೋಷ ಪಡ್ತೀವೋ, ದೇವರು ಕೊಟ್ಟಂತ ಸಂತೋಷ, ದೇವರು ಕೊಟ್ಟಂತ ಆನಂದ, ದೇವರ ನಾಮದಲ್ಲಿ, ದೇವರ ಸನ್ನಿಧಿಯಲ್ಲಿ, ದೇವರ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ, ದೇವರ ಜನರ ಮಧ್ಯದಲ್ಲಿ, ನೀನು ದೇವರ ಸನ್ನಿಧಿಯಲ್ಲಿ ನೀನು ಯಾವಾಗಾದ್ರೂ ಸಂತೋಷ ಪಡ್ತೀಯೋ, ಆನಂದ ಪಡ್ತೀಯೋ, ನಿನ್ನ ಸಂತೋಷ ದೇವರ ಮಂದಿರದಲ್ಲಿ ಇರ್ತದೋ, ದೇವರ ಪ್ರಜೆಗಳ ಮಧ್ಯದಲ್ಲಿ ಇರ್ತದೋ, ದೇವರಿಗೆ ಕಾಣಿಕೆ ಸಮರ್ಪಿಸುವಂತ ವಿಷಯದಲ್ಲಿ, ದೇವರಿಗೆ ಕೊಡುವಂತ ವಿಷಯದಲ್ಲಿ ನೀನು ಯಾವಾಗಾದ್ರೂ ಸಂತೋಷ ಪಡ್ತೀಯೋ, ನಾವು ನೋಡ್ತಾ ಇದ್ದೀವಿ. ಆ ಸಂತೋಷ ನಿನಗೆ ಏನ್ ಮಾಡ್ತದಪ್ಪ ಅಂದ್ರೆ, ನಿನ್ನ ಹೃದಯದ ಇಷ್ಟಾರ್ಥಗಳನ್ನು ಏನ್ ಮಾಡ್ತದಪ್ಪ ಅಂತಂದ್ರೆ ಅದು ನೆರವೇರಿಸ್ತದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಪ್ರಿಯ ಸಹೋದರನೇ ಸಹೋದರಿ, ಈ ದಿವಸ ನಾವು ದೇವರಿಗೆ ಸ್ವಇಚ್ಛೆಯಿಂದಲೂ, ನಾವು ಪೂರ್ಣ ಮನಸ್ಸಿನಿಂದಲೂ ದೇವರಿಗೆ ನಾವು ಯಾವಾಗಾದ್ರೂ ಕಾಣಿಕೆಯನ್ನು ಸಮರ್ಪಿಸುದು, ದೇವರಿಗೆ ಆರಾಧನೆಯನ್ನು ಮಾಡ್ತೀವಿ. ಮೊಟ್ಟ ಮೊದಲನೇದಾಗಿ ನಮ್ಮ ಜೀವಿತದಲ್ಲಿ ಸಂತೋಷ ಅಂತಕ್ಕಂಥದ್ದು ಬರ್ತದ. ಆ ಸಂತೋಷ ಏನ್ ಮಾಡ್ತದಪ್ಪ ಅಂದ್ರೆ ನಮ್ಮ ಹೃದಯದ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂಥದ್ದಾಗಿದೆ. ಅದಕ್ಕೋಸ್ಕರನೇ ಈ ದಿವಸ ನಾವು ದೇವರನ್ನ ಆರಾಧನೆ ಮಾಡಬೇಕು, ದೇವರಲ್ಲಿ ಸಂತೋಷ ಪಡಬೇಕು, ದೇವರಲ್ಲಿ ಆನಂದ ಪಡಬೇಕು, ದೇವರ ಜನರ ಮಕ್ಕಳ ಮಧ್ಯದಲ್ಲಿ ನಾವು ದೇವರಲ್ಲಿ ಸಂತೋಷ ಪಡಬೇಕು, ದೇವರಿಗೆ ಕಾಣಿಕೆ ಸಮರ್ಪಿಸುವಂತ ವಿಷಯದಲ್ಲಿ ನಾವು ಸಂತೋಷ ಪಡಬೇಕು. ಯಾವಾಗಾದ್ರೂ ನಾವು ಈ ಸಂತೋಷದಲ್ಲಿ ಭಾಗಿಯಾಗ್ತೀವೋ, ಯಾವಾಗಾದ್ರೂ ಈ ಸಂತೋಷಕ್ಕೋಸ್ಕರ ನಾವು ಪ್ರಯಾಸ ಪಡ್ತೀವೋ, ಆತನ ಸನ್ನಿಧಿಯಲ್ಲಿ ನಾವು ಬಂದು ಕಾಣಿಕೆ ಸಮರ್ಪಿಸೋದಕ್ಕೋಸ್ಕರ ನಾವು ಪ್ರಯಾಸ ಪಡ್ತೀವೋ, ಅದು ನಮ್ಮ ಜೀವಿತದಲ್ಲಿ ಆಶೀರ್ವಾದ ತೆಗೆದುಕೊಂಡು ಬರ್ತದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ನಮ್ಮ ಹೃದಯದಲ್ಲಿದ್ದ ಪ್ರತಿ ಕೋರಿಕೆ.
ಕೋರಿಕೆಗಳನ್ನು ನೆರವೇರಿಸುತ್ತದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ನಮ್ಮ ಜೀವಿತದಲ್ಲಂತ ಪ್ರತಿ ಉದ್ದೇಶಗಳನ್ನು, ನಮ್ಮ ಜೀವಿತದಲ್ಲಿ ನಾವು ಹಾಕೊಂಡಿರುವಂತ ಪ್ರತಿಯೊಂದು ಉನ್ನತವಾದಂಥ ಶ್ರೇಷ್ಠವಾದಂಥ ಆಲೋಚನೆಗಳನ್ನು, ಉದ್ದೇಶಗಳನ್ನು ನೆರವೇರಿಸುವಂತದಾಗಿದೆ ಅಂತ ಹೇಳಿ ನೋಡ್ತೀವಿ. ಅದಕ್ಕೋಸ್ಕರನೇ ದಾವೀದನು ಇದೇ 29ನೇ ಅಧ್ಯಾಯದಲ್ಲಿ ಆತನೇ ಹೇಳ್ತಾನೆ, ನಾನು ನನ್ನ ದೇವರ ಮಂದಿರಕ್ಕೋಸ್ಕರ ಕಾಣಿಕೆ ಸಮರ್ಪಿಸೋದಕ್ಕೋಸ್ಕರ, ಆತನಿಗೆ ಕಾಣಿಕೆ ಸಮರ್ಪಿಸೋದಕ್ಕೋಸ್ಕರ ನಾನು ಪ್ರಯಾಸ ಪಡ್ತಾ ಬಂದಿನ ಅಂತ ಹೇಳ್ತಾ ಬರ್ತಾ ಇದ್ದಾನೆ. ಯಾವಾಗಾದ್ರೂ ದೇವರಿಗೆ ಕಾಣಿಕೆ ಸಮರ್ಪಿಸೋದಕ್ಕೋಸ್ಕರ, ದೇವರ ಮಂದಿರಕ್ಕೆ ಕಾಣಿಕೆ ಸಂಗ್ರಹಿಸೋದಕ್ಕೋಸ್ಕರ, ದೇವರಿಗೆ ಕಾಣಿಕೆ ಕೊಡೋದಕ್ಕೋಸ್ಕರ ಆತನು ಯಾವಾಗಲೂ ತನ್ನ ಜೀವಿತದಲ್ಲಿ ಪ್ರಯಾಸ ಪಡ್ತಾ ಬಂದನಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಯಾವಾಗಾದ್ರೂ ದೇವರಿಗೆ ಕಾಣಿಕೆಯನ್ನು ಸಮರ್ಪಿಸೋದಕ್ಕೋಸ್ಕರ, ಕಾಣಿಕೆ ಕೊಡೋದಕ್ಕೋಸ್ಕರ ನಾವು ಪ್ರಯಾಸದಿಂದ ಆಗಲಿ ಯಾವಾಗಲೂ ಆತುರ ಪಡ್ತೀವೋ ನಾವು ನೋಡ್ತಾ ಇದ್ದೀವಿ. ಅದು ನಮ್ಮ ಹೃದಯ ವಾಂಛನೆಯನ್ನು, ನಮ್ಮ ಹೃದಯದ ಉದ್ದೇಶಗಳನ್ನು ಅದು ನೆರವೇರಿಸುವಂಥದ್ದಾಗಿದ್ದಕ್ಕಾಗಿ ದಾವೀದನ ರಹಸ್ಯವನ್ನು ತಿಳಿದುಕೊಂಡಿದ್ದಕ್ಕಾಗಿ ನಾವು ನೋಡ್ತಾ ಇದ್ದೀವಿ. ನಾನು ಜೀವಿತದಲ್ಲಿ ನಾನು ಬಹು ಪ್ರಯಾಸದಿಂದಲೂ ನನ್ನ ಕರ್ತನ ಮಂದಿರಕ್ಕೆ ಎಲ್ಲವೂ ಕಾಣಿಕೆಗಳನ್ನು ಸಂಗ್ರಹಿಸಿದ್ದೀನಿ, ಅದಕ್ಕೆ ನಾನು ಕೊಡುವಂತವನಾಗಿದ್ದೇನೆ ಅಂತೇಳಿ ದಾವೀದನು ಹೇಳ್ತಾ ಇದ್ದಾನೆ. ಪ್ರಿಯ ಸಹೋದರನೇ ಸಹೋದರಿ, ಈ ದಿವಸ ನೀನು ನಾನು ದೇವರ ಮಂದಿರದಲ್ಲಿ ಬಂದು ಆತನಿಗೋಸ್ಕರ ಯಾಕೆ ಕಾಣಿಕೆಗಳನ್ನು ಸಮರ್ಪಿಸಬೇಕು, ಯಾಕೆ ಆತನಿಗೆ ಆರಾಧನೆ ಎಂಬ ಕಾಣಿಕೆಯನ್ನು ನಾವು ಸಲ್ಲಿಸಬೇಕಪ್ಪ ಅಂತಂದ್ರೆ, ಪೂರ್ಣ ಮನಸ್ಸಿನಿಂದಲೂ ಸ್ವಇಚ್ಛೆಯಿಂದಲೂ ನಾವು ಯಾಕೆ ಆತನಿಗೆ ಕಾಣಿಕೆಗಳನ್ನು ಸಲ್ಲಿಸಬೇಕಪ್ಪ ಅಂದ್ರೆ, ಅದು ನಮ್ಮ ಒಂದು ಆಶೀರ್ವಾದಕ್ಕಾಗಿ, ನಮ್ಮ ಹೃದಯ ವಾಂಛನವನ್ನು ತೀರಿಸುವಂಥದ್ದಾಗಿದೆ. ನಮ್ಮ ಹೃದಯದಲ್ಲಿ ನಾವು ಯಾವುದನ್ನು ಆಶಿಸ್ತಾ ಇದ್ದಿದ್ದೆವು, ಯಾವುದನ್ನು ನಾವು ಬೇಡಿಕೊಳ್ತಾ ಇದ್ದೀವೋ, ಯಾವುದನ್ನು ನಾವು ಆಸೆ ಪಡ್ತಾ ಇದ್ದೀವೋ, ಆ ಉದ್ದೇಶವನ್ನು ಸಫಲವಾಗಬೇಕಪ್ಪ ಅಂತಂದ್ರೆ, ಆ ಒಂದು ಪ್ರಣಾಳಿಕೆಯನ್ನು ನಾವು ಹಾಕೊಂಡಂತ ಒಂದು ಆಸೆಯನ್ನು ಈಡೇರಬೇಕಪ್ಪ ಅಂದ್ರೆ, ಯಾವಾಗಲೂ ನಾವು ದೇವರ ಮಂದಿರದಲ್ಲಿ ಸಂತೋಷ ಪಡುವವರಾಗಿರ್ಬೇಕಂತೇಳಿ ನೋಡ್ತಾ ಇದ್ದೀವಿ. ಕರ್ತನಲ್ಲಿ ನಾವು ಯಾವಾಗಾದ್ರೂ ಸಂತೋಷ ಪಡುವಂಥವರಾಗಿರ್ತೀವೋ, ಆ ಸಂತೋಷ ನಿನ್ನ ಜೀವಿತದಲ್ಲಿ ಏನ್ ಮಾಡ್ತದಪ್ಪ ಅಂದ್ರೆ ಆಶೀರ್ವಾದ ತರುವಂಥದ್ದಾಗಿದೆ. ಅದೇ 4ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ, ಕೀರ್ತನೆ 37:4, ಯೆಹೋವನಲ್ಲಿ ನೀನೇ ಸಂತೋಷಿಸುವಿ. ಓದಮ್ಮ, ಏನಂತ ಹೇಳ್ತಾ ಇದೆ ದೇವ್ರ ವಾಕ್ಯ ಅಂದ್ರೆ, ಆಗ ಯೆಹೋವನಲ್ಲಿ
ಸಂತೋಷಿಸುವಿ.
ನೀನು ಯಾವಾಗಾದ್ರೂ ಆಗ ಯೆಹೋವನಲ್ಲಿ ನೀನು ಸಂತೋಷಿಸ್ತೀಯೋ, ಮತ್ತು ಆತನು ನೀನು ಯಾವಾಗಾದ್ರೂ ಆತನ ಸಮ್ಮುಖದಲ್ಲಿ, ಆತನ ದೇವರ ಮಂದಿರದಲ್ಲಿ, ಆತನ ಸನ್ನಿಧಿಲಿ, ವಾಕ್ಯದಲ್ಲಿ ನೀನು ಸಂತೋಷ ಪಡ್ತೀಯೋ, ಆತನು ಆತನು ನಿನ್ನ ಇಷ್ಟಾರ್ಥಗಳನ್ನು ನಾವು ನೋಡ್ತಾ ಇದ್ದೀವಿ, ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವಂತವನಾಗಿದ್ದಾನೆ ಅಂತೇಳಿ ನೋಡ್ತಾ ಇದ್ದೀವಿ.
ಮತ್ತು ಆತನು ನಿನ್ನ ಇಷ್ಟಾರ್ಥಗಳನ್ನು ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವನು.
ಪ್ರಿಯ ಸಹೋದರನೇ ಸಹೋದರಿ, ಈ ದಿವಸ ನಾವು ದೇವರ ಮಂದಿರಕ್ಕೆ ಬಂದು ಪ್ರಯಾಸದಿಂದ ನಾವು ದೇವರಿಗೆ ಯಾಕೆ ಆರಾಧನೆ ಮಾಡಬೇಕು, ದೇವರಿಗೆ ಸ್ತುತಿ ಮಾಡ್ಬೇಕಪ್ಪ ಅಂದ್ರೆ, ದೇವರು ಇಷ್ಟಪಡುವಂಥವನಾಗಿದ್ದಾನೆ. ದೇವರು ಆ ಒಂದು ಸಂತೋಷದಲ್ಲಿ ನಾವು ಪಾಲುದಾರರಾಗ್ಬೇಕಂತೇಳಿ ಇಷ್ಟಪಡ್ತಾ ಇದ್ದಾನೆ. ಯಾವಾಗಾದ್ರೂ ನಾವು ಆತನಲ್ಲಿ, ಆತನ ಆರಾಧನೆಯಲ್ಲಿ ಸಂತೋಷ ಪಡ್ತೀವೋ, ಕೇವಲ ಆತನು ಕೂಡ ಸಂತೋಷ ಪಡ್ತಾನ. ಆತನು ಸಂತೋಷ ಪಡೋದು ಮಾತ್ರ ಅಲ್ಲ, ನಮ್ಮೆಲ್ಲ ಇಷ್ಟಾರ್ಥಗಳನ್ನು, ನಮ್ಮ ಹೃದಯ ವಾಂಛನೆಗಳನ್ನು ಆತನು ತೀರಿಸುವಂಥವನಾಗಿದ್ದಕ್ಕಾಗಿ ಈ ದಿವಸ ನೀನು ನಾನು ದೇವರಿಗೆ ಯಾವ ರೀತಿ ಆರಾಧನೆ ಸಲ್ಲಿಸಬೇಕಪ್ಪ ಅಂದರೆ, ಏನೋ ಅಂತ ನಾವು ರೂಢಿ ಪ್ರಕಾರವಾಗಿ ಮಾಡಿದ್ರೆ ಈ ಒಂದು ಆಶೀರ್ವಾದ ನಮ್ಮ ಜೀವಿತದಲ್ಲಿ ಬರೋದಿಲ್ಲ. ಪೂರ್ಣ ಮನಸ್ಸಿನಿಂದ, ಪೂರ್ಣ ಹೃದಯದಿಂದ, ಸ್ವಇಚ್ಛೆಯಿಂದ ನಾವು ದೇವರಿಗೆ ಕಾಣಿಕೆ ಯಾವಾಗಾದ್ರೂ ಸಮರ್ಪಿಸ್ತೀವೋ, ಅದು ನಮ್ಮ ಜೀವಿತದಲ್ಲಿ ಪ್ರತಿ ಕೋರಿಕೆಗಳನ್ನು, ಪ್ರತಿ ಉದ್ದೇಶಗಳನ್ನು ಅದು ನೆರವೇರಿಸುವಂಥದ್ದಾಗಿದೆ. ಇದು ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ. ಇದು ಮೊದಲನೇದಾಗಿ ನಾವು ದೇವರನ್ನು ಆರಾಧನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಎರಡನೇದಾಗಿ ಅಷ್ಟು ಮಾತ್ರವಲ್ಲ, ಅದೇ ಪೂರ್ವಕಾಲ ವೃತ್ತಾಂತದ ಕಡೆ ನಾವೆಲ್ಲರೂ ಹೋಗೋಣ. ಎರಡನೇದಾಗಿ ನಾವು ದೇವರಿಗೆ ಯಾಕೆ ಆರಾಧನೆಯನ್ನು ಮಾಡಬೇಕಪ್ಪ ಅಂತಂದರೆ, ಅದೇ ಪೂರ್ವಕಾಲ, ಮೊದಲನೇ ಪೂರ್ವಕಾಲ ವೃತ್ತಾಂತ 29ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ. ಓದಮ್ಮ, ಎರಡನೇದಾಗಿ ನಾವು ದೇವರನ್ನ ಯಾಕೆ ಆರಾಧನೆ ಮಾಡಬೇಕು?
ಪ್ರಭಾವ ಐಶ್ವರ್ಯಗಳು ನಿನ್ನ ಸನ್ನಿಧಿಯಿಂದ ಬರುತ್ತವೆ.
ಪ್ರಭಾವ ಐಶ್ವರ್ಯಗಳು
ನಿನ್ನ ಸನ್ನಿಧಿಯಿಂದ ಬರುತ್ತವೆ.
ನಿನ್ನ ಸನ್ನಿಧಿಯಿಂದ ಬರುತ್ತವೆ.
ನೀನು ಸರ್ವಾಧಿಕಾರಿಯು.
ನೀನು ಸರ್ವಾಧಿಕಾರಿಯು.
ಬಲ ಪರಾಕ್ರಮಗಳು ನಿನ್ನ ಹಸ್ತದಲ್ಲಿರುತ್ತವೆ.
ಬಲ ಪರಾಕ್ರಮಗಳು ನಿನ್ನ ಹಸ್ತದಲ್ಲಿರುತ್ತವೆ.
ಎಲ್ಲಾ ದೊಡ್ಡಸ್ತಿಕೆಗೂ
ಎಲ್ಲಾ ದೊಡ್ಡಸ್ತಿಕೆಯು ಶಕ್ತಿಗೂ ನೀನೇ ಮೂಲ ಕಾರಣಕರ್ತನು.
ಶಕ್ತಿಗೂ ನೀನೇ ಮೂಲನು. ಆದದರಿಂದ ನಮ್ಮ ದೇವರೇ, ನಾವು ನಿನಗೆ ಕೃತಜ್ಞತಾ ಸ್ತುತಿ ಮಾಡುತ್ತಾ
ಆದದರಿಂದ ನಮ್ಮ ದೇವರೇ, ನಾವು ನಿನಗೆ ನಾವು ನಿನಗೆ ಕೃತಜ್ಞತಾ ಸ್ತುತಿಯನ್ನು ಮಾಡುತ್ತಾ
ನಿನ್ನ ಪ್ರಭಾವವುಳ್ಳ ನಾಮವನ್ನು
ನಿನ್ನ ಪ್ರಭಾವವುಳ್ಳ ನಾಮವನ್ನು ಅಲ್ಲೆಲೂಯ.
ಕೀರ್ತಿಸುತ್ತೇವೆ.
ಇಲ್ಲಿ ಪ್ರಜೆಗಳು ದೇವರನ್ನ ಯಾಕೆ ಆರಾಧನೆ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ನಾವು ಪಿತೃಗಳು ದೇವರನ್ನ ಯಾಕೆ ಆರಾಧನೆ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ದೇವರಲ್ಲಿ ಏನ್ ಅಡಗಿದೆ, ದೇವರಲ್ಲಿ ಏನು ಮಾಡಲು ಸಾಮರ್ಥ್ಯವುಳ್ಳಂಥವನು, ಆತನಲ್ಲಿರ್ತಕ್ಕಂಥ ಶಕ್ತಿ, ಆತನಲ್ಲಿರ್ತಕ್ಕಂಥ ಪ್ರಭಾವ, ಆತನ ಮಂದಿರದಲ್ಲಿರ್ತಕ್ಕಂಥ ಐಶ್ವರ್ಯ, ಆತನ ಮಂದಿರದಕ್ಕಂಥ ವೈಭವ ಅಂತ ಹೇಳಿ ಅವರು ಗ್ರಹಿಸ್ಕೊಂಡಿದ್ರು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಆತನ ಸನ್ನಿಧಿಯಲ್ಲಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಅವರು ಗ್ರಹಿಸ್ಕೊಳ್ತಾ ಬಂದ್ರು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ದಾವೀದನಾದಂಥ ಅರಸನಾದಂಥ ದಾವೀದನು ದೇವರ ಮಂದಿರಕ್ಕೋಸ್ಕರ ಯಾಕಷ್ಟು ಪ್ರಯಾಸ ಪಡ್ತಾ ಬಂದನಪ್ಪ ಅಂತಂದ್ರೆ, ಆತನು ಯಾಕೆ ದೇವರ ಮಂದಿರಕ್ಕೆ ಸೇರೋದಕ್ಕೋಸ್ಕರ ಜನರ ಮಧ್ಯದಲ್ಲಿ ನೆರೆದ ಸಭೆಯಲ್ಲಿ ಆತನು ಯಾಕೆ ದೇವರಿಗೆ ಆರಾಧನೆ ಮಾಡೋದಕ್ಕೋಸ್ಕರ ಆತನು ಯಾಕಷ್ಟು ದೃಪದ ಪಡ್ತಾ ಬಂದನು, ಯಾಕಷ್ಟು ಆತುರ ಪಡ್ತಾ ಬಂದನಪ್ಪ ಅಂದ್ರೆ, ಮಂದಿರದಲ್ಲಿದ್ದಂಥ ಬಲವನ್ನು, ಮಂದಿರದಲ್ಲಿದ್ದಂಥ ಶಕ್ತಿಯನ್ನು, ಮಂದಿರದಲ್ಲಿದ್ದಂಥ ಪ್ರಭಾವ ಐಶ್ವರ್ಯನ ಆತನು ಗ್ರಹಿಸ್ಕೊಂಡಿದ್ದಾನೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಮಂದಿರದಲ್ಲಿಟ್ಟಂತಹ ಒಂದು ಮೇಲುಗಳನ್ನು, ದೇವರು ಯಾವ ಒಂದು ಮೇಲುಗಳನ್ನು, ಯಾವ ಒಂದು ಆಶೀರ್ವಾದಗಳನ್ನು, ಯಾವ ಒಂದು ಉನ್ನತವಾದಂಥ ಸಂಗತಿಗಳನ್ನು ಆತನ ಅಡಗಿಸಿಟ್ಟಿದ್ದಾನೆ ಅಂತೇಳಿ ಪರಿಪೂರ್ಣವಾಗಿ ಪರಿಪಕ್ವವಾಗಿ ಆ ಒಂದು ದಾವೀದನು ದೇವರ ಒಂದು ಮಂದಿರದ ಕುರಿತು ಆತನು ತಿಳಿದುಕೊಂಡವನಾಗಿದ್ದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ತನ್ನ ಕುಮಾರನನ್ನು ಕೂಡ ಸಿದ್ಧಪಡಿಸ್ತಾ ಬಂದನು ದೇವರ ಮಂದಿರಕ್ಕಾಗಿ, ತಾನು ಕೂಡ ಪ್ರಯಾಸ ಪಡ್ತಾ ಬಂದನು ಅಂತ ಹೇಳಿ ನೋಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ತಾನು ಪ್ರಯಾಸ ಪಡ್ತಾ ಬಂದನು, ತನ್ನ ಒಂದು ರಾಜ್ಯದಲ್ಲಿಂತ ಪ್ರಜೆಗಳು ಕೂಡ ಪ್ರಯಾಸ ಪಡೋದಕ್ಕೋಸ್ಕರ ಅಸ್ತನು ತನ್ನ ಕುಮಾರನನ್ನು ಕೂಡ ಸಿದ್ಧಪಡಿಸ್ತಾ ಬಂದನು. ಯಾಕಷ್ಟೊಂದಾಗಿ ದೇವರ ಮಂದಿರಕ್ಕಾಗಿ ಪ್ರಯಾಸ ಪಡ್ತಾ ಬಂದನು ದಾವೀದನಂದ್ರೆ, ದಾವೀದನೇ ತನ್ನ ದೇವರ ಮಂದಿರದ ಮೇಲಿದಂತ ಅನುರಾಗದ ನಿಮಿತ್ತವಾಗಿ, ಓ ನನ್ನ ಸ್ವಂತ ಸ್ವತ್ತಿನಿಂದ ಅಂತ ಹೇಳ್ತಾ ಇದ್ದಾನೆ. ತನ್ನ ಸ್ವಂತ ಸ್ವತ್ತಿನಿಂದ, ಆಸ್ತಿಯಿಂದ ಕೂಡ ಆತನು ದೇವರಿಗೆ ಕಾಣಿಕೆಯನ್ನು ಕೊಡ್ತಾ ಬಂದನಂತ ಹೇಳಿ ನೋಡ್ತಾ ಇದ್ದೀವಿ. ಒಂದು ಮಾತಲ್ಲಿ ನಾವು ನೋಡೋದಾದ್ರೆ, ದಾವೀದನು ದೇವರ ಮಂದಿರ ಪಕ್ಷದಲ್ಲಿ ಆತನು ಎಷ್ಟೋ ಆತನು ಆಸೆ ಉಳ್ಳಂತವನು, ಆಕಾಂಕ್ಷೆ ಉಳ್ಳಂತವನಾಗಿದ್ದನು. ಕಾರಣ ಏನು ಅಂತಂದ್ರೆ, ಆತನು ಗ್ರಹಿಸಿಕೊಂಡಂತವನಾಗಿದ್ದನು, ತಿಳಿದುಕೊಂಡಂತವನಾಗಿದ್ದನು. ಆತನು ದೇವರು ತನ್ನ ಮಂದಿರದಲ್ಲಿ, ತನ್ನ ಆಲಯದಲ್ಲಿ ಏನೇನು ಅಡಗಿಸಿಟ್ಟಿದ್ದಾನಂತೇಳಿ ಆತನು ಗ್ರಹಿಸಿಕೊಂಡಿದ್ದನು. ಅದೇ ಇಲ್ಲಿ ಹೇಳ್ತಾ ಇದ್ದಾನೆ ಏನಪ್ಪಾ ಅಂತಂದ್ರೆ, 12ನೇ ವಚನದಲ್ಲಿ ಆತನು ಹೇಳ್ತಾ ಇದ್ದಾನೆ ಏನಂತ? ಓದಮ್ಮ ಏನಂತ? ಓದ್ಬೇಕು ಫಾಸ್ಟ್ ಆಗಿ. ಏನಂತ?
ಪ್ರಭಾವ ಐಶ್ವರ್ಯಗಳು
ಪ್ರಭಾವ ಐಶ್ವರ್ಯಗಳು Hallelujah, hallelujah.
ನಿನ್ನ ಸನ್ನಿಧಿಯಿಂದ ಬರುತ್ತವೆ.
ಏನಂತ್ರಿ? ಪ್ರಭಾವ ಮತ್ತು ಐಶ್ವರ್ಯಗಳು ಎಲ್ಲಿಂದ ಬರ್ತಾವಂತ? ಆತನ ಸನ್ನಿಧಿಯಿಂದ ಬರ್ತಾವಂತ. ಪ್ರಿಯ ಸಹೋದರನೇ ಸಹೋದರಿ, ಈ ದಿವಸ ನೀನ್ ದೇವರ ಮಂದಿರಕ್ಕೋಸ್ಕರ ಯಾಕೆ ಪ್ರಯಾಸ ಪಡಬೇಕಪ್ಪ ಅಂತಂದ್ರೆ, ದೇವರಿಗೋಸ್ಕರ ಯಾಕೆ ಪ್ರಯಾಸ ಪಡಬೇಕಪ್ಪ ಅಂತಂದ್ರೆ, ನೀನ್ ದೇವರ ಒಂದು ಆರಾಧನೆ ಮಾಡೋದಕ್ಕೋಸ್ಕರ ಯಾಕೆ ಪ್ರಯಾಸ ಪಡಬೇಕು? ದೇವರ ಮಂದಿರದಲ್ಲಿ ದೇವ ಜನರ ಮಧ್ಯದಲ್ಲಿ ಬಂದು ನೀನ್ ದೇವರಿಗೆ ಯಾಕೆ ಆರಾಧನೆ ಮಾಡಬೇಕಪ್ಪ ಅಂದ್ರೆ, ಲೋಕವನ್ನು ಬಿಟ್ಟು, ಲೋಕದಲ್ಲಿರುವಂತ ಎಲ್ಲವನ್ನು ಬಿಟ್ಟು ಬಿಟ್ಟು ದೇವರ ಮಂದಿರದಲ್ಲಿ ಬಂದು ಬಂದು ನೀನ್ ಯಾಕೆ ಆರಾಧನೆ ಮಾಡಬೇಕಪ್ಪ ಅಂದ್ರೆ, ನಾವು ನೋಡ್ತಾ ಇದ್ದೀವಿ ದಾವೀದನು ತನ್ನ ಒಂದು ಹೇಳ್ತಾ ಇದ್ದಾನೆ ಅನುಭವವನ್ನು ಏನಂತಂದ್ರೆ, ಪ್ರಭಾವ ಐಶ್ವರ್ಯಗಳು ಆತನ ಸನ್ನಿಧಿಯಿಂದ ಹೊರಡುತ್ತವಂತ ಹೇಳಿ ನೋಡ್ತಾ ಇದ್ದೀವಿ. ಪ್ರಿಯ ಸಹೋದರನೇ ಸಹೋದರಿ, ಎರಡನೇದಾಗಿ ನೀನು ನಾನು ದೇವರಿಗೆ ಯಾಕೆ ಆರಾಧನೆ ಮಾಡಬೇಕಪ್ಪ ಅಂತಂದ್ರೆ, ಆತನ ಸನ್ನಿಧಿ ನಾವು ಯಾಕೆ ಬಯಸ್ಬೇಕಪ್ಪ ಅಂತಂದ್ರೆ, ಪ್ರಭಾವ ಐಶ್ವರ್ಯಗಳನ್ನು ಆತನ ಸನ್ನಿಧಿಯಿಂದಲೇ ಬರುವಂತವಾಗಿವೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಶಕ್ತಿಯು ಬಲವು ಪರಾಕ್ರಮವು ಎಲ್ಲವೂ ಕೂಡ ಆತನ ಸನ್ನಿಧಿಯಿಂದಲೇ ಹೊರಡುವಂತವಾಗಿದ್ದಕ್ಕಾಗಿ ಈ ದಿವಸ ನೀನು ನಾನು ಕೂಡ ನೆರೆದ ಸಭೆಯಲ್ಲಿ ಬಂದು ದೇವರನ್ನು ಆರಾಧನೆಯನ್ನು ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ದೇವರನ್ನು ಸ್ತುತಿ ಮಾಡಬೇಕು, ದೇವರನ್ನು ಕೊಂಡಾಟ ಮಾಡಬೇಕು, ದೇವರನ್ನ ಆರಾಧನೆಯನ್ನು ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಅದರ ದುಃಖಕರ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ಜೀವಿತದಲ್ಲಿ ನಾವು ಲೋಕದಲ್ಲಿ ಪ್ರಯಾಸ ಪಡ್ತಾ ಇದ್ದೀವಿ ಅಂತೇಳಿ ಅನೇಕರು ನಾವು ನೋಡ್ತಾ ಇದ್ದೀವಿ. ಈ ದಿವಸ ಬಂದಿಲ್ಲ. ಅನೇಕರು ನಾವು ನೋಡ್ತಾ ಇದ್ದೀವಿ, ಕೆಲವೊಂದು ವಾರ ಬರ್ತಾರೆ, ಕೆಲವೊಂದು ವಾರ ಬರೋದಿಲ್ಲ. ಯಾಕಪ್ಪ ಅಂದ್ರೆ ಲೋಕದಲ್ಲಿ ಪ್ರಯಾಸ ಪಡ್ತಾರೆ ಅವರು, ದೇವರನ್ನು ತಿಳಿದುಕೊಂಡಿಲ್ಲ, ದೇವರ ಮಂದಿರದ ಬಗ್ಗೆ ತಿಳಿದುಕೊಂಡಿಲ್ಲ, ದೇವರ ಉದ್ದೇಶಗಳನ್ನು ಅವ್ರು ತಿಳಿದುಕೊಂಡಿಲ್ಲ. ಅದಕ್ಕೋಸ್ಕರ ನಾವು ನೋಡ್ತಾ ಇದ್ದೀವಿ, ಅವ್ರ ಜೀವಿತದಲ್ಲಿ ಈಗಾಗಲಿ ಮುಂದಾಗಲಿ ಭವಿಷ್ಯತ್ತಾಗಲಿ ಯಾವತ್ತೂ ಕೂಡ ಅವ್ರ ಜೀವಿತದಲ್ಲಿ ಐಶ್ವರ್ಯವಂತರಾಗಲಿ ಧನವಂತರಾಗಲಿ ಆಗೋದಕ್ಕೋಸ್ಕರ ಸಾಧ್ಯವಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ದೇವರ ಮಂದಿರವನ್ನು ಬಿಟ್ಟು, ದೇವರ ವಾಕ್ಯವನ್ನು ಬಿಟ್ಟು, ದೇವರ ಸನ್ನಿಧಿಯನ್ನು ಬಿಟ್ಟು, ದೇವರ ಪ್ರಜೆಗಳನ್ನು ಬಿಟ್ಟು ಎಂದು ಕೂಡ ತಮ್ಮ ಜೀವಿತದಲ್ಲಿ ನಾವು ನೋಡ್ತಾ ಇದ್ದೀವಿ. ಅವರು ಐಶ್ವರ್ಯವಂತರಾಗಲು, ಧನವಂತರಾಗಲು, ತಮ್ಮ ಉದ್ದೇಶಗಳು, ತಮ್ಮ ಕೋರಿಕೆಗಳನ್ನು ತೀರಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತೇಳಿ ಸತ್ಯವೇದ ಬೋಧಿಸ್ತಾ ಇದೆ. ಈ ದಿವಸ ದಾವೀದನು ಕೂಡ ನಮ್ಮನ್ನು ಪರಿಚಯಿಸ್ತಾ ಇದ್ದಾನೆ. ಅದಕ್ಕೋಸ್ಕರನೇ ಆತನು ರಾಜನಾದ್ರೂ ಕೂಡ, ಅರಸನಾದ್ರೂ ಕೂಡ, ಆತನಲ್ಲಿ ಎಲ್ಲವೂ ಕೂಡ ಇದ್ರೂ ಕೂಡ ನಾವು ನೋಡ್ತಾ ಇದ್ದೀವಿ, ಆತನು ದೇವರ ಮಂದಿರವನ್ನು ಬಯಸ್ತಾ ಬಂದಿದ್ದಕ್ಕಾಗಿ, ದೇವರಲ್ಲಿಯೇ ಸಂತೋಷ ಪಡ್ತಾ ಇದ್ದಿದ್ದಕ್ಕಾಗಿ, ದೇವರನ್ನ ಆರಾಧಿಸ್ತಾ ಇದ್ದಕ್ಕಾಗಿ ನಾವು ನೋಡ್ತಾ ಇದ್ದೀವಿ. ಓ ಕುರಿ ಹಿಂಡಿನಲ್ಲಿದ್ದಂಥ ದಾವೀದನು, ಅರಣ್ಯದಲ್ಲಿದ್ದಂಥ ದಾವೀದನು, ಆತನು ಇಸ್ರಾಯೇಲ್ ಪ್ರಜೆಗಳ ಸಿಂಹಾಸನವನ್ನು ಹತ್ತುತ್ತಾ ಬಂದನಂತೇಳಿ ನೋಡ್ತಾ ಇದ್ದೀವಿ. ಇಸ್ರಾಯೇಲರ ಪ್ರಜೆಗಳ ಮೇಲೆ ಆಳ್ವಿಕೆ ಮಾಡ್ತಾ ಬಂದನಂತೇಳಿ ನೋಡ್ತಾ ಇದ್ದೀವಿ. ಓ ಎಲ್ಲೋ ಇದ್ದಂತ ಆತನ ಜೀವಿತ, ತೃಣೀಕರಿಸಲ್ಪಟ್ಟಂತ ಆತನ ಜೀವಿತ, ತಂದೆಯಿಂದ, ತಾಯಿಯಿಂದ, ಸಮಾಜದಿಂದ, ಅಣ್ಣ ತಮ್ಮಂದಿರಿಂದ ಎಣಿಕೆ ಇರಲಾರ್ದಂತ ಜೀವಿತ, ಒಂಟರಿಯಾದಂತ ಅರಣ್ಯದಲ್ಲಿ ಜೀವಿಸುವಂತ ಆತನ ಜೀವಿತ ದೇವರಲ್ಲಿ ಆನಂದ ಪಟ್ಟಿದ್ದಕ್ಕಾಗಿ, ದೇವರಲ್ಲಿ ಸಂತೋಷ ಪಟ್ಟಿದ್ದಕ್ಕಾಗಿ, ದೇವರ ಮಂದಿರ ಪಕ್ಷದಲ್ಲ ಇದ್ದಂತ ಆ ಒಂದು ಆಸೆ, ಆ ತೃಷ್ಣತೆ ಇದ್ದಿದ್ದಕ್ಕಾಗಿ, ಆ ಒಂದು ಆಸೆ, ಆ ಒಂದು ತೃಷ್ಣತೆ ನಾವು ನೋಡ್ತಾ ಇದೀವಿ ಆತನ ಜೀವಿತದಲ್ಲಿ. ಓ ಕುರುಬನಾದಂಥ ದಾವೀದನು ಇಸ್ರಾಯೇಲ್ ಪ್ರಜೆಗಳ ಮೇಲೆ ರಾಜನಾಗಿ ದೇವರು ಮಾಡ್ತಾ ಬಂದನಂತೇಳಿ ನೋಡ್ತಾ ಇದ್ದೀವಿ. ಇದು ಆರಾಧನೆಯಲ್ಲಿದ್ದಂಥ ಶಕ್ತಿ, ಇದು ದೇವರ ಮಂದಿರದಲ್ಲಂತ ಬಲ, ಇದು ದೇವರ ಉದ್ದೇಶ ಅಂತ ಹೇಳಿ ನೋಡ್ತಾ ಇದ್ದೀವಿ. ಓ ಸಹೋದರಿ, ಓ ಸಹೋದರನೇ, ನೀನು ನಾನು ದೇವರ ಮಂದಿರದಲ್ಲಿ ಬಂದು ಯಾಕೆ ದೇವರಿಗೆ ಆರಾಧನೆ ಮಾಡ್ಬೇಕಪ್ಪ ಅಂದ್ರೆ ನಾವು ನೋಡ್ತಾ ಇದ್ದೀವಿ, ಓ ಎಲ್ಲೋ ನಾವು ಇದ್ದಂಥ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುವಂತದಾಗಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಸನ್ನಿಧಿಯಿಂದಲೂ ಪ್ರಭಾವಗಳು, ಐಶ್ವರ್ಯಗಳು ಹೊರಡುವಂತವಾಗಿವೆ. ಬಲವು, ಪರಾಕ್ರಮವು ಎಲ್ಲವೂ ಕೂಡ ಆತನು ತನ್ನ ಸನ್ನಿಧಿಯಲ್ಲಿ ಬಚ್ಚಿಟ್ಟಿದ್ದಾನಂತ ಹೇಳಿ ನೋಡ್ತಾ ಇದ್ದೀವಿ. ನಿನಗೆ ಬೇಕಾದಂತ ಬಲವು, ನಿನಗೆ ಬೇಕಾದಂತ ಪರಾಕ್ರಮವು, ನಿನಗೆ ಬೇಕಾದಂತ ಸಕಲ ಸಮೃದ್ಧಿ ಆತನ ಸನ್ನಿಧಿಯಲ್ಲಿ ಆತನ ಅಡಗಿಸಿಟ್ಟಿದ್ದಾನಂತ ಹೇಳಿ ನೋಡ್ತಾ ಇದ್ದೀವಿ. ಎಲ್ಲೋ ನೀನು ಪರಲೋಕದಲ್ಲಿ ಹುಡುಕೋ ಅವಶ್ಯಕತೆ ಇಲ್ಲ, ಎಲ್ಲೋ ನೀನು ಲೋಕದಲ್ಲಿ ಹುಡುಕ್ಬೇಕಾದಂತ ಅವಶ್ಯಕತೆ ಇಲ್ಲ, ಎಲ್ಲೋ ನೀನು ಪಾಸ್ಟರ್ ಬಳಿ ಹುಡುಕ್ಬೇಕಾದಂತ ಅವಶ್ಯಕತೆ ಇಲ್ಲ, ನೀನು ಎಲ್ಲೆಲ್ಲೋ ಹೋಗಿ ಹುಡುಕ್ಬೇಕಾದಂತ ಅವಶ್ಯಕತೆ ಇಲ್ಲ. ಆತನಿಗೆ ಬೇಕಾದಂತ, ನಿನಗೆ ಬೇಕಾದಂತ ಬಲವು, ನಿನಗೆ ಬೇಕಾದಂತ ಐಶ್ವರ್ಯವು, ನಿನಗೆ ಬೇಕಾದಂತ ಪರಾಕ್ರಮವು, ನಿನಗೆ ಬೇಕಾದಂತ ಸಕಲ ಸಮೃದ್ಧಿ ಆತನ ಸನ್ನಿಧಿಯಲ್ಲಿ ಆತನ ಅಡಗಿಸಿಟ್ಟಿದ್ದಾನಂತ ಹೇಳಿ ನೋಡ್ತಾ ಇದೀವಿ. ಅದಕ್ಕೋಸ್ಕರನೇ ದಾವೀದನು ತನ್ನ ಜೀವಿತದಲ್ಲಿ ಆತನು ದೇವರ ಮಂದಿರಕ್ಕೆ ಆತನು ಸಮಸ್ತವನ್ನು ಪ್ರಯಾಸ ಪಡ್ತಾ ಬಂದನು. ತನ್ನ ಜೀವಿತಕ್ಕೆ ಮೀರಿ, ತನ್ನ ಶಕ್ತಿಗೆ ಮೀರಿ ಆತನು ದೇವರ ಮಂದಿರಕ್ಕೋಸ್ಕರ ಪ್ರಯಾಸ ಪಡ್ತಾ ಬಂದನಂತ ಹೇಳಿ ನೋಡ್ತಾ ಇದೀವಿ. ಕಾರಣ ಏನಪ್ಪಾ ಅಂತಂದ್ರೆ ದೇವರ ಮಂದಿರದಲ್ಲಿದ್ದಂಥ ಪ್ರತಿ ಸಮೃದ್ಧಿ, ಸಕಲ ಐಶ್ವರ್ಯ ಆತನು ಗ್ರಹಿಸಿಕೊಂಡವನಾಗಿದ್ದನು. ಅದಕ್ಕೋಸ್ಕರನೇ ದೇವರು ದಾವೀದನ ಕುರಿತು ಸಾಕ್ಷಿ ಕೊಡ್ತಾನೆ, ಈತನು ನನ್ನ ಹೃದಯಾನುಸಾರವಾದಂತ ವ್ಯಕ್ತಿ ಅಂತ ಹೇಳ್ತಾನೆ. ಎಂತ ಶ್ರೇಷ್ಠವಾದಂತ ಅನುಭವದಲ್ಲಿ ದಾವೀದನು ನಡೀತಾ ಬಂದನು. ಓ ಎಂತ ಉನ್ನತ ಸ್ಥಾನದಲ್ಲಿ ಹೋಗ್ತಾ ಬಂದನು ಆತನು. ಈ ದಿವಸ ದೇವ್ರು ನಿನ್ನಿಂದ ನನ್ನಿಂದ ಏನು ಕೋರ್ಕೊಳ್ತಾ ಇದ್ದಾನಪ್ಪ ಅಂತಂದ್ರೆ, ಭಾನುವಾರ ಬರೋದಿಲ್ಲ, ಆದಿವಾರ ಬಂದು ದೇವರಿಗೆ ಆರಾಧನೆ ಮಾಡುವಂಥದ್ದಲ್ಲ, ದೇವ್ರ ಬಗ್ಗೆ ತಿಳಿಯದೆ, ಅರಿಯದೆ, ಗ್ರಹಿಸ್ಕೊಳ್ಳದೆ ನೀನು ನಾನು ಅಲೆದಾಡುವಂಥದ್ದು ದೇವರು ಈ ದಿವಸ ನಿನ್ನಿಂದ ನನ್ನಿಂದ ಆತನ ಆಸೆ ಪಡ್ತಾ ಇಲ್ಲ. ದೇವರ ಮಂದಿರದಲ್ಲಿ ಬಂದಂಥ ಸಮಯದಲ್ಲಿ ನೀನು ಮೊದಲು ದೇವರನ್ನು ಗ್ರಹಿಸ್ಕೊಳ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ದೇವರ ಮಂದಿರವನ್ನು ಗ್ರಹಿಸ್ಕೊಳ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಪ್ರಿಯ ಸಹೋದರನೇ ಸಹೋದರಿ, ದಾವೀದನು ಗ್ರಹಿಸ್ಕೊಂಡಿದ್ದನಂತ ಹೇಳಿ ನೋಡ್ತಾ ಇದ್ದೀವಿ. ದಾವೀದನು ತಿಳಿದುಕೊಂಡಿದ್ದನು. ಅದಕ್ಕೋಸ್ಕರ ದೇವರನ್ನ ಆರಾಧನೆಯನ್ನು ಮಾಡ್ತಾ ಬಂದನು, ದೇವರನ್ನು ಸ್ತುತಿಸ್ತಾ ಬಂದನು ಅಂತ ಹೇಳಿ ನೋಡ್ತಾ ಇದ್ದೀವಿ. ಈ ದಿವಸ ನೀನು ನಾನು ಕೂಡ ದಾವೀದನಂತ ಆರಾಧನೆ ಮಾಡ್ಬೇಕಂತ ಹೇಳಿ ದೇವರು ಇಷ್ಟಪಡ್ತಾ ಇದ್ದಾನೆ. ಕಾರಣ ಏನಪ್ಪಾ ಅಂತಂದ್ರೆ, ದಾವೀದನು ತನ್ನ ಪ್ರಜೆಗಳಿಗೆ ಕೂಡ ಆತನು ಕಲಿಸಿದನು. ಏನಪ್ಪಾ ಅಂತಂದ್ರೆ, ದೇವರ ಮಂದಿರದಲ್ಲಿದ್ದಂತಹ ಶ್ರೇಷ್ಠವಾದಂಥದ್ದು, ಈ ದೇವರ ಮಂದಿರದಲ್ಲಿ ಏನು ಅಡಗಿಸಿಟ್ಟಿದ್ದನು ಅಂತಕ್ಕಂಥದ್ದು ದಾವೀದನು ತಾನು ತಿಳಿದುಕೊಳ್ಳೋದು ಮಾತ್ರವೇ ಅಲ್ಲ, ತನ್ನ ಪ್ರಜೆಗಳಿಗೆ ಕೂಡ ಆತನು ತಿಳಿಸಿದನು. ಅದಕ್ಕೋಸ್ಕರ 12ನೇ ವಚನದಲ್ಲಿ ನೋಡ್ತಾ ಇದ್ದೀವಿ. ಓದಮ್ಮ, ಅಲ್ಲಿ ಏನ್ ಹೇಳ್ತಾ ಇದ್ದಾನಪ್ಪ ಅಂತಂದ್ರೆ, ಪ್ರಭಾವ ಐಶ್ವರ್ಯಗಳು ನಿನ್ನ ಸನ್ನಿಧಿಯಿಂದ ಬರುತ್ತವೆ, ನೀನು ಸರ್ವಾಧಿಕಾರಿ,
ನೀನು ಸರ್ವಾಧಿಕಾರಿಯು, ಬಲ ಪರಾಕ್ರಮಗಳು
ಬಲ ಪರಾಕ್ರಮಗಳು ನಿನ್ನ ಹಸ್ತದಲ್ಲಿರುತ್ತವೆ.
ನಿನ್ನ ಹಸ್ತದಲ್ಲಿರುತ್ತವೆ. ಎಲ್ಲಾ ದೊಡ್ಡಸ್ತಿಗೆಗೂ ಶಕ್ತಿಗೂ ನೀನೇ ಮೂಲನು.
ಎಲ್ಲಾ ದೊಡ್ಡಸ್ತಿಕೆಯು ಶಕ್ತಿಗೂ ನೀನೇ ಮೂಲನಾಗಿದ್ದಿ.
ಆದದರಿಂದ ನಮ್ಮ ದೇವರೇ, ನಾವು ನಿನಗೆ
ಆದದರಿಂದ ನಮ್ಮ ದೇವರೇ, ನಾವು ಅಂತ ಹೇಳೋ ನೋಡ್ತಾ ಇದೀವಿ. ಅಲ್ಲಿ ದಾವೀದನು ತನ್ನ ಒಬ್ಬನೇ ಮಾಡ್ತಾ ಇಲ್ಲಲ್ಲ ಆರಾಧನೆ, ದಾವೀದನು ತನ್ನ ಪ್ರಜೆಗಳಿಗೆ ಕೂಡ ಆತನು ಕಲಿಸಿದನು, ದಾವೀದನು ತನ್ನ ಪ್ರಜೆಗಳಿಗೆ ಕೂಡ ತಿಳಿಸಿದನು. ಅದಕ್ಕೋಸ್ಕರನೇ ದಾವೀದನ ಜೊತೆಗೆ ಎಲ್ಲರೂ ಕೂಡ ಪ್ರಜೆಗಳೇನಂತ ಇದಾರಪ್ಪ ಅಂದ್ರೆ, ಅಯ್ಯ ದೇವರೇ ನಾವು ಕೂಡ ಏನಂತ ಇದಾರಪ್ಪ ಓದಮ್ಮಲ್ಲಿ, ನಾವು ನಿನಗೆ ಕೃತಜ್ಞತಾ ಸ್ತುತಿಯನ್ನು ಮಾಡುತ್ತಾ
ನಾವು ನಿನಗೆ ಕೃತಜ್ಞತಾ ಸ್ತುತಿ ಮಾಡುತ್ತಾ ನಿನ್ನ ಪ್ರಭಾವವುಳ್ಳ ನಾಮವನ್ನು
ನಿನ್ನ ಪ್ರಭಾವವುಳ್ಳ ಐಶ್ವರ್ಯವುಳ್ಳಂತ ನಾಮವನ್ನು ನಾವು ನಿನ್ನನ್ನು ಕೀರ್ತಿಸುವಪ್ಪ, ಅಡ್ಡ ಬೀಳ್ತೇವಪ್ಪ, ನಿನಗೆ ಆರಾಧನೆಯನ್ನು ಸಲ್ಲಿಸ್ತೀವಪ್ಪ ಅಂತೇಳಿ ದಾವೀದನೊಬ್ಬನೇ ಆರಾಧನೆ ಮಾಡೋದು, ದಾವೀದನ ಜೊತೆಗಿದ್ದಂತ ಎಲ್ಲರೂ ಸೇರಿ ತನ್ನ ಪ್ರಜೆಗಳೊಂದಿಗೆ ದೇವರಿಗೆ ಆರಾಧನೆ ಮಾಡುವಂಥದ್ದನ್ನು ನೋಡೋದಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ.
ಕೀರ್ತಿಸುತ್ತೇವೆ.
ದೇವರೆಷ್ಟೋ ಆತನು ಇಷ್ಟಪಡ್ತಾ ಬಂದನು, ಎಷ್ಟೋ ಸಂತೋಷ ಪಡ್ತಾ ಬಂದನು. ಅದಕ್ಕೋಸ್ಕರನೇ ನಾವು ನೋಡ್ತಾ ಇದ್ದೀವಿ ಆರಾಧನೆಯಿಂದಲೇ ನಾವು ನೋಡ್ತಾ ಇದ್ದೀವಿ, ಸೊಲೊಮೋನನು ಯಾವಾಗಾದ್ರೂ ದೇವರಿಗೆ ಮಂದಿರವನ್ನು ಕಟ್ಟುತ್ತನೋ, ಆರಾಧನೆಯಿಂದ ಆರಂಭವಾದಂಥ ಈ ಮಂದಿರವನ್ನು ಕಟ್ಟುತ್ತನೋ. ನಾವು ನೋಡ್ತಾ ಇದ್ದೀವಿ, ದೇವರು ವಾಗ್ದಾನ ಮಾಡ್ತಾನಲ್ಲಿ, ನನ್ನ ಕಣ್ಣು, ನನ್ನ ದೃಷ್ಟಿ, ನನ್ನ ಮನಸ್ಸೆಲ್ಲವೂ ಕೂಡ ಏನಾಗ್ತದೆ ಅಂತೇಳಿ ಅಲ್ಲೇ ಇರ್ತದೆ, ಸದಾ ಕಾಲ ವಾಸ ಮಾಡ್ತೀನಿ ಅಂತ ಹೇಳ್ತದೆ. ಹಲ್ಲೆಲೂಯಾ. ಯಾಕೆ ದೇವರು ತನ್ನ ದೃಷ್ಟಿ ಇಡ್ತೀನಿ ಅಂದನು? ಯಾಕೆ ನನ್ನ ಮನಸ್ಸು ಇಲ್ಲೇ ಇರ್ತದೆ ಅಂತಂದನು? ಯಾಕೆ ನಾನು ಸದಾಕಾಲ ಇಲ್ಲೇ ವಾಸ ಮಾಡ್ತೀನಿ ಅಂತಂದನಪ್ಪ ಅಂತಂದ್ರೆ, ಓ ಸೊಲೊಮೋನನ ಮಂದಿರ ಕಟ್ಟಿಸೋದಕ್ಕಿಂತ ಮುಂಚೆ, ಓ ಸೊಲೊಮೋನನ ಆ ಮಂದಿರವನ್ನು ನಿರ್ಮಿಸೋದಕ್ಕಿಂತ ಮುಂಚೆ ದಾವೀದನ ತನ್ನ ತಂದೆಯಾದಂಥ ದಾವೀದನ ಹಾಕಿದಂತ ಬುನಾದಿ, ದಾವೀದನ ಹಾಕಿದಂತ ಒಂದು ಬಲವಾದಂತ ಸ್ತಂಭಗಳೇನಿದೆಯಪ್ಪ ಅಂತಂದ್ರೆ, ದೇವರು ವಾಸ ಮಾಡೋದಕ್ಕೋಸ್ಕರ, ದೇವರು ನಿವಾಸ ಮಾಡೋದಕ್ಕೋಸ್ಕರ ಬಲವಾದಂತ ಅಸ್ತಿವಾರವನ್ನು ಹಾಕ್ತಾ ಬಂದನು ದಾವೀದನು. ಆ ಅಸ್ತಿವಾರ ಏನಪ್ಪಾ ಅಂತಂದ್ರೆ, ಅದು ನಿವಾಸ ಮಾಡೋದಕ್ಕೋಸ್ಕರ ಆ ಒಂದು ಏನು ವಿಶೇಷತೆ ಅಂದ್ರೆ, ತಾನು ತನ್ನ ಪ್ರಜೆಗಳೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಅಲ್ಲಿ ದೇವರಿಗೆ ಆರಾಧನೆಯನ್ನು ಮಾಡ್ತಾ ಬಂದರು. ದೇವರ ವಾಸ ಮಾಡೋದಕ್ಕೋಸ್ಕರ, ದೇವರ ನಿವಾಸ ಮಾಡೋದಕ್ಕೋಸ್ಕರ ಏನನ್ನು ಬೇಕೋ, ಕೇವಲ ಬೆಳ್ಳಿ ಸಂಗ್ರಹಿಸಲಿಲ್ಲ ಆತನು, ಕೇವಲ ಬಂಗಾರವನ್ನು ಆತನು ಸಂಗ್ರಹಿಸಲಿಲ್ಲ, ರತ್ನಗಳು ವಜ್ರ ವೈಡೂರ್ಯಗಳು ಆ ಕೇವಲ ಅದೊಂದು ಮಾತ್ರನೇ ದಾವೀದನು ಆತ ಸಮಕೂಡಿಸಲಿಲ್ಲ, ಸಂಗ್ರಹಿಸಲಿಲ್ಲ. ಪ್ರಿಯ ಸಹೋದರನೇ ಸಹೋದರಿ, ಒಂದು ವಿಷಯವನ್ನು ಜ್ಞಾಪಕದಲ್ಲಿಟ್ಟುಕೋ. ಪರಿಶುದ್ಧಾತ್ಮ ದೇವರನ್ನು ತಿಳಿಸುವಂತ ಸಮಯದಲ್ಲಿ ಆತನು ಕೇವಲ ಬಂಗಾರವನ್ನು, ಬೆಳ್ಳಿಯನ್ನು, ಮುತ್ತು, ರತ್ನ, ವಜ್ರ ವೈಡೂರ್ಯಗಳನ್ನು ಸಮಕೂಡಿಸದೆ ದೇವರಿಗೆ ಬೇಕಾದಂಥದ್ದನ್ನೇ, ದೇವರು ಯಾವುದನ್ನು ಅತಿಯಾಗಿ ಇಷ್ಟಪಡ್ತಾನೋ ದಾವೀದನು ಅದನ್ನು ಸಂಗ್ರಹಿಸ್ತಾ ಬಂದನಲ್ಲಿ, ಸಮಕೂಡಿಸ್ತಾ ಬಂದನು. ತಾನು ತನ್ನ ಪ್ರಜೆಗಳೆಲ್ಲರೂ, ಅಯ್ಯ ನಾವೆಲ್ಲರೂ ನಿನ್ನ ಮಹೋನ್ನತ ನಾಮದಲ್ಲಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಅಲ್ಲಿ ನಾವು ನಿನಗೆ ಅಡ್ಡ ಬೀಳ್ತೀವಿ, ಆರಾಧಿಸ್ತೀವಿ, ನಿನ್ನ ಕೃತಜ್ಞತೆ ಸಲ್ಲಿಸ್ತೀವಿ ಅಂತ ಯಾವಾಗದ್ರವರು ತಾವು ತನ್ನ ಪ್ರಜೆಗಳು ರಾಜ್ಯದಲ್ಲಿರುವಂತ ಎಲ್ಲಾ ಪ್ರಜೆಗಳು ಅಲ್ಲಿ ಅಡ್ಡ ಬಿದ್ದು ದೇವರನ್ನ ಆರಾಧನೆಯನ್ನು ಮಾಡ್ತಾ ಬಂದರು. ದೇವರ ನಿವಾಸ ಸ್ಥಾನವಾಗಿ ಅಲ್ಲಿ ಇಳಿದು ಬರ್ತಾ ಬಂದನು. ಓ ನನ್ನ ದೃಷ್ಟಿ, ಓ ನನ್ನ ಕಣ್ಣು, ನನ್ನ ಒಂದು ಮನಸ್ಸು ಯಾವಾಗಲೂ ಸದಾಕಾಲ ಈ ಮಂದಿರದ ಮೇಲೆ ಇರ್ತಾ ಇರ್ತಾ ಬರ್ತದಂತ ಹೇಳಾತನು. ಸೊಲೊಮೋನನಿಗೆ ಆತನು ವಾಗ್ದಾನವನ್ನು ಮಾಡ್ತಾ ಬಂದನಂತ ಹೇಳಿ ನೋಡ್ತಾ ಇದ್ದೀವಿ. ಪ್ರಿಯ ಸಹೋದರನೇ ಸಹೋದರಿ, ದಾವೀದನು ಆರಾಧನೆ ಮಾಡುವಂಥದ್ದಲ್ಲಿ ಎಷ್ಟು ಉನ್ನತವಾದಂಥ ಸ್ಥಾನಕ್ಕೆ ಆತನು ಹೋಗಿದನಪ್ಪ ಅಂತಂದ್ರೆ, ಸ್ವತಃ ಅವರು ಇವರು ಆತನ ಬಗ್ಗೆ ಸಾಕ್ಷಿ ಕೊಡೋದಿಲ್ಲ, ಸ್ವತಃ ದೇವರೇ ಆತನ ಬಗ್ಗೆ ಕೊಡ್ತಾ ಬಂದಿದ್ದಾನೆ. ಈತನ ನನ್ನ ಹೃದಯ ಅನುಸಾರವಾದಂಥ ವ್ಯಕ್ತಿ, ನನ್ನ ಹೃದಯ ವಾಂಛನವನ್ನು ತೀರಿಸುವಂತ ವ್ಯಕ್ತಿ, ಈತ ನನ್ನ ಹೃದಯವನ್ನು ಕದ್ದಿಕೊಳ್ಳುವಂತ ವ್ಯಕ್ತಿ ಅಂತೇಳಿ ದೇವರೇ ಸಾಕ್ಷಿ ಕೊಡ್ತಾ ಬಂದಿದ್ದಾನೆ. ಇದು ಪ್ರಿಯ ಸಹೋದರನೇ ಸಹೋದರಿ, ನೀನು ಭೌತಿಕವಾದಂಥ ಕಾಣಿಕೆಗಳನ್ನು ದೇವರಿಗೆ ಎಷ್ಟೇ ಸಮರ್ಪಿಸಿದ್ರು, ನೀನು ಬೆಳ್ಳಿ ದೇವರಿಗೆ ಕೊಟ್ಟರು, ಬಂಗಾರ ದೇವರಿಗೆ ಕೊಟ್ಟರು, ನೀನು ವಜ್ರ ವೈಡೂರ್ಯಗಳು, ಮಾಣಿಕ್ಯ ಮಣಿ ರತ್ನಗಳನ್ನು ದೇವರಿಗೆ ವಜ್ರ ವೈಡೂರ್ಯಗಳು ಕೊಟ್ಟರು ಕೂಡ, ಆದ್ರೆ ದಾವೀದನು ಒಂದನ್ನು ಕಲಿಸ್ತಾ ಬಂದಿದ್ದಾನೆ. ಅದಕ್ಕಿಂತಲೂ ಶ್ರೇಷ್ಠವಾದಂಥದ್ದು, ಬಂಗಾರಕ್ಕಿಂತಲೂ ಶ್ರೇಷ್ಠವಾದಂಥದ್ದು, ಬೆಳ್ಳಿಕ್ಕಿಂತಲೂ ಶ್ರೇಷ್ಠವಾದಂಥದ್ದು, ವಜ್ರ ವೈಡೂರ್ಯಕ್ಕಿಂತಲೂ ಶ್ರೇಷ್ಠವಾದಂಥದ್ದು ಇನ್ನೊಂದಿದೆ. ಅದೇನಪ್ಪಾ ಅಂದ್ರೆ, ನಾನು ನನ್ನ ಪ್ರಜೆಗಳು, ಅಯ್ಯ ನಿನ್ನ ಸನ್ನಿಧಿಯಿಂದಲೇ ಪ್ರಭಾವ ಐಶ್ವರ್ಯಗಳು ಹೊರಡುವಂಥದ್ದಾಗಿದ್ದಕ್ಕಾಗಿ, ಅಯ್ಯ ನಾವು ನನ್ನ ಸನ್ನಿಧಿಯಲ್ಲಿ, ನಾನು ನನ್ನ ಪ್ರಜೆಗಳು ಎಲ್ಲರೂ ನಿನ್ನನ್ನು ಆರಾಧನೆ ಮಾಡ್ತೀವಿ ಅಂತಾನೆ. ಅಷ್ಟು ಮಾತ್ರ ಇಲ್ಲಿ ಕೆಳಗಡೆ ನಾವು ನೋಡ್ತಾ ಇದೀವಿ 14ನೇ ವಚನದಲ್ಲಿ ದೇವರಿಗೆ ಯಾವ ರೀತಿ ಮಹಿಮೆ ಪಡಿಸ್ತಾ ಇದ್ದಾನಪ್ಪ ಅಂತಂದ್ರೆ, ಓದಮ್ಮ 14ನೇ ವಚನದಲ್ಲಿ.
ನಾವು ಈ ಪ್ರಕಾರ ಸ್ವಇಚ್ಛೆಯಿಂದ ಕಾಣಿಕೆಗಳನ್ನು
ನಾವು ಈ ಪ್ರಕಾರ ಸ್ವಇಚ್ಛೆಯಿಂದ ಕಾಣಿಕೆಗಳನ್ನು ಸಮರ್ಪಿಸಲು ಶಕ್ತಿ ಹೊಂದಿದ್ದಕ್ಕೆ ನಾನಾಗಲಿ ನನ್ನ ಪ್ರಜೆಗಳಾಗಲಿ ಅಲ್ಲೆಲೂಯ.
ಸಮರ್ಪಿಸಲು ಶಕ್ತಿ ಹೊಂದಿದ್ದಕ್ಕೆ ನಾನಾಗಲಿ ನನ್ನ ಪ್ರಜೆಗಳಾಗಲಿ ಎಷ್ಟರವರು.
ಇಲ್ಲಿ ದೇವರಿಗೆ ಯಾವ ರೀತಿ ಆತನು ಘನಪಡಿಸ್ತಾ ಇದ್ದಾನಪ್ಪ ಅಂತಂದ್ರೆ, ಯಾವ ರೀತಿ ಆತನು ಸ್ತುತಿಸ್ತಾ ಇದ್ದಾನೆ, ಯಾವ ರೀತಿ ಗೌರವಿಸ್ತಾ ಇದ್ದಾನೆ, ದೇವರಿಗೆ ಯಾವ ರೀತಿ ಬಣ್ಣಿಸ್ತಾ ಇದ್ದಾನಪ್ಪ ಅಂತಂದ್ರೆ, ಅಯ್ಯ ಈ ವಜ್ರಗಳಾಗಲಿ, ಈ ವೈಡೂರ್ಯಗಳಾಗಲಿ, ಈ ಒಂದು ಬಂಗಾರವಾಗಲಿ, ಚೊಕ್ಕ ಬಂಗಾರವಾಗಲಿ, ಅಯ್ಯ ಇದು ಸಮರ್ಪಿಸುವುದಕ್ಕೋಸ್ಕರ ನಾನಾಗಲಿ, ನಾನು ರಾಜನಾದರೂ ಕೂಡ ನಾನಾಗಲಿ, ನನ್ನ ಪ್ರಜೆಗಳಾಗಲಿ ಎಷ್ಟರವರು ಪ್ರಭುವ. ಅಯ್ಯ, ನಿನಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅಯ್ಯ, ನಿನ್ನನ್ನು ಸ್ತುತಿಸ್ತೇವೆ. ಅಯ್ಯ, ನಿನ್ನ ಕೊಂಡಾಡ್ತೀವಿ. ನೀನು ಕೋರುವಂಥದ್ದು, ನೀನು ಬಯಸುವಂಥದ್ದು, ನಾವು ನಿನ್ನ ಎದುರುಗಡೆ ಅಡ್ಡ ಬಿದ್ದು ಆರಾಧನೆಯನ್ನು ಮಾಡ್ತೀವಿ ಪ್ರಭುವ. ನಾವೆಷ್ಟರವರು ಪ್ರಭುವ? ನನ್ನ ರಾಜರು, ನನ್ನ ಸಿಂಹಾಸನ ಎಷ್ಟರದು, ನನ್ನ ರಾಜನತನ ಎಷ್ಟು, ರಾಜಮನಿತನ ಎಷ್ಟರದು, ನನ್ನ ಕುಮಾರನ ಎಷ್ಟರವನು, ಅಯ್ಯ, ನನ್ನ ಪ್ರಜೆಗಳೆಷ್ಟರವರು ಪ್ರಭುವ. ನಿನ್ನ ಸನ್ನಿಧಿಯಿಂದಲೇ ಎಲ್ಲವೂ ಹೊಂದಿದ್ದೆವು ನಾವು. ನಿನ್ನ ಸನ್ನಿಧಿಯಿಂದಲೇ ಎಲ್ಲವನ್ನು ನಾವು ಪಡೆದುಕೊಂಡಿದ್ದೇವೆ ನಾವು ಪ್ರಭುವ. ನಮ್ಮಿಂದಾಗಲಿ, ನನ್ನಿಂದಾಗಲಿ, ನನ್ನ ಕುಟುಂಬದಿಂದಾಗಲಿ, ನನ್ನ ಪ್ರಯಾಸದಿಂದಾಗಲಿ ಏನೂ ಇಲ್ಲ ಪ್ರಭುವ. ನಿನ್ನ ಸನ್ನಿಧಿಯಿಂದಲೇ ಬಂದಂಥ ಪ್ರಭಾವ ಐಶ್ವರ್ಯಗಳಿಂದಲೇ ನಾವು ನಿನಗೆ ಸಮರ್ಪಿಸಿದೆವು. ಅಯ್ಯ, ನಾವೆಷ್ಟರವರು? ಅಯ್ಯ, ನಾನು ಎಷ್ಟರವನು? ಎಂಥ ಶ್ರೇಷ್ಠವಾದಂಥ ಆರಾಧನೆ, ಎಂಥ ಶ್ರೇಷ್ಠವಾದಂಥ ಅನುಭವ. ಪ್ರಿಯ ಸಹೋದರನೇ, ಸಹೋದರಿ, ಇಷ್ಟೊಂದಾಗಿ ಸಮರ್ಪಣೆ ಮಾಡಿದ್ರು ಕೂಡ, ಇಷ್ಟೊಂದು ಬೆಲೆ ಉಳ್ಳಂಥದ್ದು, ಇಷ್ಟೊಂದು ಶ್ರೇಷ್ಠವಾದಂಥ ತ್ಯಾಗ ಮಾಡಿದ್ರು ಕೂಡ, ಓ ದೇವರನ್ನು ಮೆಚ್ಚಿಸುವಂಥ ವಿಧಾನ ನಾವಾಗುದ್ರ ದಾವೀದನ್ನು ನೋಡ್ತಾ ಹೋಗ್ತೀವಿ. ಪ್ರಭುವ, ನಿನ್ನ ಸನ್ನಿಧಿಯಿಂದಲೇ ನಾವೆಲ್ಲ ಪಡೆದುಕೊಂಡಿದ್ದೇವೆ ಅಂತ ಹೇಳಿ ದಾವೀದನೆಲ್ಲ ಸಾಕ್ಷಿ ಕೊಡ್ತಾ ಇದ್ದಾನೆ ದೇವರಿಗೆ. ನಾನಾಗಲಿ, ನನ್ನ ಪ್ರಜೆಗಳಾಗಲಿ ಪ್ರಭುವ, ನಿನ್ನ ಸನ್ನಿಧಿಯಿಂದಲೇ ಬಂದಂಥ ಪ್ರಭಾವ ಐಶ್ವರ್ಯಗಳಿಂದಲೇ ನಾವೆಲ್ಲ ನಿಮಗೆ ಸಮರ್ಪಿಸಿದೆವು ಪ್ರಭುವ. ಅಯ್ಯ, ಅದಕ್ಕೋಸ್ಕರ ನಿನಗೆ ವಂದನೆಯನ್ನು ಸಲ್ಲಿಸ್ತೀನಿ. ನಾನೆಷ್ಟರವನು, ನನ್ನ ಸಿಂಹಾಸನ ಎಷ್ಟರದು, ನನ್ನ ಪ್ರಜೆಗಳೆಷ್ಟರದು ಪ್ರಭುವ. ಅಯ್ಯ, ನಿನ್ನನ್ನು ಸ್ತುತಿಸ್ತೇವೆ. ಅಯ್ಯ, ನಿನ್ನನ್ನು ಕೊಂಡಾಟ ಮಾಡ್ತೀವಿ. ಯಾಕಪ್ಪ ಅಂದರೆ, ಅಯ್ಯ, ಎಲ್ಲೋ ಇದ್ದಂಥ ನನ್ನನ್ನು ಪ್ರಭುವ, ಅಯ್ಯ, ನನ್ನನ್ನು ಎಣಿಕೆ ಇರಲಾರ್ದಂಥ ನನ್ನನ್ನು ಪ್ರಭುವ, ಅರಣ್ಯದಲ್ಲಿ ಒಂಟರಿತನ ಒಬ್ಬಂಟಿತನದಲ್ಲಿದ್ದಂಥ ಸಮಯದಲ್ಲಿ ಪ್ರಭು, ಅಲ್ಲಿಂದ ನನ್ನನ್ನು ಆರಿಸಿಕೊಂಡು ತೆಗೆದುಕೊಂಡು ಪ್ರಭುವ, ನಿನ್ನ ಸಿಂಹಾಸನದಲ್ಲಿ ತೆಗೆದುಕೊಂಡು ಬಂದು ಇಸ್ರಾಯೇಲ್ ಪ್ರಜೆಗಳ ಮೇಲೆ ಆಳುವಂತೆ ಮಾಡಿ ಪ್ರಭುವ ನನ್ನನ್ನು. ಅಷ್ಟು ಮಾತ್ರವಲ್ಲ ಪ್ರಭುವ, ನೀನು ನಾನು ಏನಾದರೂ ನಾನು ಹೊಂದಿಕೊಂಡಿದ್ದೇನೆಂದರೆ ನಿನ್ನ ಸನ್ನಿಧಿಯಿಂದಲೇ ನಾನು ಹೊಂದಿಕೊಂಡಿದ್ದೇನೆ ಪ್ರಭುವ. ಪ್ರಭಾವ ಐಶ್ವರ್ಯಗಳು ನಿನ್ನ ಸನ್ನಿಧಿಯಿಂದ ಹೊರಡುವಂಥವುಗಳಾಗಿದ್ದಕ್ಕಾಗಿ ಅಲ್ಲಿಂದಲೇ ನಾವು ನಿನ್ನನ್ನು ಸಮರ್ಪಿಸಿದೆವು ಪ್ರಭುವ. ಅದಕ್ಕೋಸ್ಕರನೇ ನಾನೆಷ್ಟರವನು, ನನ್ನ ಜನರೆಷ್ಟರವರು ಅಂಥೇಳಿ ದಾವೀದನು ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ತಾ ಇದ್ದಾನೆ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾನೆ, ದೇವರಿಗೆ ಆರಾಧನೆಯನ್ನು.